ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕ್ಷೀರಸಾಗರ ಮಿತ್ರಕೂಟ ವತಿಯಿಂದ ಮಂಡ್ಯದ ಗಾಂಧಿಭವನದಲ್ಲಿ ನಿನ್ನೆ ಶಿಕ್ಷಣ ಮತ್ತು ಭಾಷೆ ಕುರಿತು ವಿಚಾರ ಸಂಕಿರಣ ನಡೆಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ, ಜಿಲ್ಲಾಧಿಕಾರಿ ಡಾ ಕುಮಾರ್, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಟಿ ತಿಮ್ಮೇಶ್, ಕಾರ್ಯದರ್ಶಿ ಡಾ ಸಂತೋಷ್ ಹಾನಗಲ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಪುರುಷೋತ್ತಮ ಬಿಳಿಮಲೆ, ಏಕಭಾಷೆ ಸ್ವರೂಪದಿಂದಾಗಿ ಹಲವಾರು ಪ್ರಾದೇಶಿಕ ಭಾಷೆಗಳು ಕಣ್ಮರೆಯಾಗುತ್ತಿವೆ. ಮುಂದಿನ ಪೀಳಿಗೆಗೆ ನಮ್ಮ ಪ್ರಾದೇಶಿಕ ಭಾಷೆಗಳನ್ನು ಉಳಿಸಿ ತಿಳಿಸಿಕೊಡಬೇಕಾದ ಅಗತ್ಯವಿದೆ ಎಂದರು.
ಅದು ಭಾಷಾ ರೂಪದಲ್ಲಿ ಬೇರೆ ಪ್ರತ್ಯಕ್ಷ ಆಗ್ತದೆ, ಆದರೆ ಅದರ ಕಂಟೆಂಟ್ ಒಂದೇ. ಒಂದೇ ಕಂಟೆಂಟನ್ನು ಆ್ಯಪಲ್ ತಾನು ಕೆಲಸ ಮಾಡುತ್ತಿರುವ ಮೂಲ ಕಂಪನಿಯ ಕೇಂದ್ರದಲ್ಲಿ ಕುಳಿತು ತಯಾರು ಮಾಡ್ತದೆ. ಜಗತ್ತಿನ ಬೇರೆ ಬೇರೆ ಭಾಷೆಗಳಲ್ಲಿ ಅದು ಪುನರ್ಸೃಷ್ಟಿಯಾಗಿ ನಮ್ಮನ್ನು ತಲುಪ್ತದೆ.
ಜಿಲ್ಲಾಧಿಕಾರಿ ಡಾ ಕುಮಾರ್, ನಮ್ಮ ಕನ್ನಡದ ಬೇರನ್ನು ಗಟ್ಟಿಯಾಗಿಸಿದಾಗ ಮಾತ್ರ ಭಾಷೆ ಉಳಿಸಲು ಸಾಧ್ಯ. ಜೊತೆಗೆ ಶಿಕ್ಷಣದಲ್ಲೂ ಹಲವು ಬದಲಾವಣೆ ಆಗಬೇಕಿದೆ. ಕನ್ನಡ ಭಾಷೆಯ ಉಳಿವಿಗಾಗಿ ಇಂತಹ ವಿಚಾರ ಸಂಕಿರಣಗಳು ನಡೆಯಬೇಕಿವೆ ಎಂದು ತಿಳಿಸಿದರು.
ಕನ್ನಡದ ಬಗ್ಗೆ ಅಭಿಮಾನ ಉಂಟು ಅಂತ ಮಾಡ್ತಾ ಇದೀವ ಅನ್ನೋದು ನಾವು ಯಾರೂ ಮಾಡ್ತಾ ಇಲ್ಲ. ಹಾಗಾಗಿ ಪ್ರತಿ ಮನೆಗಳಲ್ಲೂ ಕೂಡ ಮನೆಯ ದೇವರನ್ನ ಎಷ್ಟು ಭಕ್ತಿಯಿಂದ ಭಾವದಿಂದ ಪೂಜಿಸ್ತೀವೋ ಅದೇ ರೀತಿ ಕನ್ನಡ ಭಾಷೆಯನ್ನು ಕೂಡ ಮನೆಯ ದೇವರಂತೆ ಭಾವಿಸ್ಕೊಂಡ್ರೆ ಕನ್ನಡ ಬೆಳೀತದೆ.
2 ವರ್ಷದ ಹಿಂದ್ಗಡೆ ಒಂದು ಕಂದಾಯ ಇಲಾಖೆ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಒಂದು ಸರ್ವೆ ಮಾಡಿಸಿದ್ವಿ ಸರ್.
ಟಿ ತಿಮ್ಮೇಶ್, ಇತ್ತೀಚಿನ ದಿನಗಳಲ್ಲಿ ಪೋಷಕರು ಆಂಗ್ಲ ಭಾಷೆಯತ್ತ ಒಲವು ತೋರುತ್ತಿದ್ದು, ಪ್ರಾಥಮಿಕ ಹಂತದಿಂದ ವಿದ್ಯಾರ್ಥಿಗಳಲ್ಲಿ ಕನ್ನಡ ಭಾಷೆ ಕುರಿತಾದ ಆಸಕ್ತಿ ಮೂಡಿಸಬೇಕಾಗಿದೆ ಎಂದರು.
ಬೆಂಗಳೂರಿನಲ್ಲಿ ಎಷ್ಟು ಭಾಷೆಗಳು ಮಾತನಾಡ್ತವೆ? ಒಂದು ಬೆಂಗಳೂರು ನಗರದಲ್ಲಿ ಮಾತ್ರ ಒಂದು ದಿನಕ್ಕೆ 116 ಉಪಭಾಷೆಗಳು ಮಾತನಾಡ್ತವೆ. ಒಂದು ದಿನಕ್ಕೆ 24 ಗಂಟೆಯಲ್ಲಿ ಬೆಂಗಳೂರಿನಲ್ಲಿ ಸರ್ಕಾರದ ಅಂಕಿಅಂಶ 116 ಉಪಭಾಷೆಗಳು ಮಾತನಾಡ್ತವೆ. ಅದರ ಮಧ್ಯದಲ್ಲಿ ಕನ್ನಡವನ್ನ ವಿಜೃಂಭಿಸಬೇಕಲ್ಲ, ಯಾರು ಮಾಡೋದು?